ನಮಸ್ಕಾರ ವೀಕ್ಷಕರೇ, BG ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ಕುಷ್ಟಗಿ ತಾಲೂಕಿನ ಹನುಮಸಾಗರ ಪಟ್ಟಣದಲ್ಲಿ ಹಡಪದ ಸಮುದಾಯ ಬಾಂಧವರು ಸರ್ವ ಸಮುದಾಯದವರ ಸಹಕಾರದೊಂದಿಗೆ ಆಗಸ್ಟ್ 18 ಮತ್ತು 21, 22ರವರೆಗೆ ಪ್ರವಚನ, ಶಿವಶರಣ ನಿಜಸುಖಿ ಹಡಪದ ಅಪ್ಪಣ್ಣನವರ ಭಾವಚಿತ್ರ ಮೆರವಣಿಗೆ ಹಾಗೂ ಸಮುದಾಯ ಭವನ ಉದ್ಘಾಟನೆ ಮತ್ತು ಉಚಿತ ಸಾಮೂಹಿಕ ವಿವಾಹ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಹನುಮಸಾಗರ ಹಡಪದ ಸಮುದಾಯದ ಸಂಘಟನೆಯ ಪ್ರಮುಖರು BG ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಗೆ ಕಾರ್ಯಕ್ರಮಗಳ ವಿಶೇಷತೆ ಕುರಿತು ಮಂಗಳವಾರ ತಿಳಿಸಿದರು. ತಂಗಡಗಿ ಶಿವಶರಣ ಶ್ರೀ ನಿಜಸುಖಿ ಹಡಪದ ಅಪ್ಪಣ್ಣ ಗುರುಪೀಠದ ಅನ್ನದಾನಿ ಭಾರತಿ ಹಡಪದ ಅಪ್ಪಣ್ಣ ಸ್ವಾಮೀಜಿ ಸಾನ್ನಿಧ್ಯದಲ್ಲಿ ಅವರ ಅಪ್ಪಣೆ ಮೇರೆಗೆ ಈ ಎಲ್ಲ ಕಾರ್ಯಕ್ರಮಗಳು ನಡೆಯಲಿವೆ ಎಂದರು. ಆಗಸ್ಟ್ 18ರಿಂದ 22ರವರೆಗೆ ಹನುಮಸಾಗರದ ಯೋಗ ಸಾಧಕ ಶಿವಶಂಕರ್ ಜಿ ಮೆದಿಕೇರಿ ಅವರು ಆಧ್ಯಾತ್ಮ ಪ್ರವಚನ ನೀಡಲಿದ್ದು, 4 ದಿನ ದಾಸೋಹ ವ್ಯವಸ್ಥೆ ಮಾಡಲಾಗಿದೆ. 21ರಂದು ಗುರುವಾರ ಬೆಳಿಗ್ಗೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಶಿವಶರಣ ನಿಜಸುಖಿ ಹಡಪದ ಅಪ್ಪಣ್ಣನವರ ಭಾವಚಿತ್ರದ ಭವ್ಯ ಮೆರವಣಿಗೆ, ಸಂಜೆ ಶಿವಾನುಭವ ಗೋಷ್ಠಿ ಹಮ್ಮಿಕೊಳ್ಳಲಾಗಿದೆ. ಕುದುರೆಮೋತಿ ವ ಹನುಮಸಾಗರ ಮೈಸೂರು ಸಂಸ್ಥಾನ ಮಠದ ವಿಜಯ ಮಹಾಂತ ಸ್ವಾಮೀಜಿ, ಇಳಕಲ್ಲಿನ ಚಿತ್ರಗಿ ಸಂಸ್ಥಾನ ಮಠದ ಗುರು ಮಹಾಂತ ಸ್ವಾಮೀಜಿ ಸಾನ್ನಿಧ್ಯ ವಹಿಸಲಿದ್ದಾರೆ. ರಾತ್ರಿ ಪುಟ್ಟರಾಜ ಕವಿ ಗವಾಯಿಗಳ ಭಜನಾ ಮಂಡಳಿಯಿಂದ ಭಜನಾ ಕಾರ್ಯಕ್ರಮ ನಡೆಯಲಿದೆ. ಮಾರನೇ ದಿನ 22ರಂದು ಶುಕ್ರವಾರ ಬೆಳಗ್ಗೆ 10 ಗಂಟೆಗೆ ಶಾಸಕ, ವಿಧಾನಸಭಾ ವಿರೋಧ ಪಕ್ಷದ ಮುಖ್ಯ ಸಚೇತಕರೂ ಆದ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ನೂತನವಾಗಿ ನಿರ್ಮಾಣಗೊಂಡ ಸಮುದಾಯ ಭವನವನ್ನು ಉದ್ಘಾಟಿಸುವರು. ಮಧ್ಯಾಹ್ನ ಶುಭ ಮುಹೂರ್ತದಲ್ಲಿ ಹರಗುರು ಚರಮೂರ್ತಿಗಳ ಸಾನ್ನಿಧ್ಯ ಸಾಮೂಹಿಕ ವಿವಾಹ ಕಾರ್ಯಕ್ರಮ ನೆರವೇರಲಿದೆ. ಬಳಿಕ ನಡೆಯಲಿರುವ ವೇದಿಕೆ ಕಾರ್ಯಕ್ರಮದಲ್ಲಿ ಗಂಜಿಹಾಳ ಹಾಲ್ಕೇರಿ ಹನುಮಸಾಗರ ಶ್ರೀಮಠದ ಮುಪ್ಪಿನ ಬಸವಲಿಂಗ ಸ್ವಾಮೀಜಿ, ಚಿತ್ರದುರ್ಗ ಮಾಚಿದೇವ ಗುರುಪೀಠದ ಡಾಕ್ಟರ್ ಬಸವ ಮಾಚಿದೇವ ಸ್ವಾಮೀಜಿ, ತಿಮ್ಮನಹಟ್ಟಿ ಹನುಮಸಾಗರ ಇಳಕಲ್ಲಿನ ಹಜರತ್ ಸೈಯದ್ ಫೈಸಲ್ ಪಾಷಾ ಅಬ್ದುಲ್ ಖಾದರ್ ಹುಸೇನಿ ಉಲ್ ಖಾದ್ರಿ ಆರೀಫ್ ಸಾನ್ನಿಧ್ಯ ವಹಿಸುವರು. ಮಾಜಿ ಸಚಿವ ಅಮರೇಗೌಡ ಪಾಟೀಲ್ ಬಯ್ಯಾಪುರ್ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೆಯಲಿದ್ದು, ಕೊಪ್ಪಳ ಜಿಲ್ಲೆಯ ಹಾಲಿ ಮಾಜಿ ಶಾಸಕರುಗಳು, ಕಾಡಾ ಅಧ್ಯಕ್ಷರು, ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ, ಸರ್ವ ಸದಸ್ಯರು, ಮುಖಂಡರು, ವಿವಿಧ ಸಮುದಾಯಗಳ ಅಧ್ಯಕ್ಷರು ಪಾಲ್ಗೊಳ್ಳಲಿದ್ದಾರೆ. ಹಡಪದ ಸಮುದಾಯ ಸೇರಿದಂತೆ ವಿವಿಧ ಸಮುದಾಯಗಳ ಬಾಂಧವರು ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕು ಎಂದು ಕೋರಿದರು.
ನಮಸ್ಕಾರ. ನೀವು ಹೇಳಿದಂಗೆ ಹನುಮಸಾಗರದಲ್ಲಿ ನಮ್ಮ ಹಡಪ ಸಮಾಜ ಒಕ್ಕಟ್ಟು ಇದೆ ಅನ್ನೋದು ನಿಜ. ಅದೇ ಪ್ರಕಾರ ನಾವು ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಒಂದು ತಿಂಗಳ ನಮ್ಮ ಹಡಪದಪ್ಪನವರ ಗುಡಿಯಲ್ಲಿ, ದೇವಸ್ಥಾನದಲ್ಲಿ ಒಂದು ತಿಂಗಳ ನಿರಂತರ ಭಜನೆ ಹಚ್ಚಿ, ಕೊನೆಯ ದಿನ ಮುಕ್ತಾಯ ಶ್ರಾವಣ ಮಾಸದ ಕೊನೆಯ ದಿನ ಮುಕ್ತಾಯ ಸಂಭ್ರಮದಲ್ಲಿ ಹಡಪದಪ್ಪನವರ ಶರಣರ ಭಾವಚಿತ್ರ ಮೆರವಣಿಗೆ ಹಾಗೂ ಭಜನೆ ಮುಕ್ತಾಯ ಸಮಾರಂಭವನ್ನು ಅತಿ ವೈಭವದಿಂದ ಆಚರಣೆ ಮಾಡುತ್ತಾ ಹಿಂದಿನ ಹಿರಿಯರ ಕಾಲದಾಗಿಂದನೂ ಮಾಡ್ತಾ ಬಂದಿದ್ದಾರೆ. ಇವಾಗಾದರೂ ನಾವು ಅದನ್ನು ಮುಂದುವರ್ಸ್ಕೊಂತ ಬಂದೀವಿ. ಈ ಸಲ ಏನು ವಿಶೇಷಪ್ಪ ಅಂತಂದರೆ, ನಮ್ಮ ಹಡಪದಪ್ಪನವರ ಸಮುದಾಯ ಭವನ ಹೊಸದನ್ನು ನಾವು ಈಗ ಹನುಮಸಾಗರ ನಮ್ಮ ನಗರದಲ್ಲಿ ಕಟ್ಟಿರ್ತೇವೆ. ಅದು ಇವಾಗ ಎಲ್ಲ ರೀತಿಯಿಂದ ತಯಾರಿ ಆಗಿದೆ. ಅದನ್ನು ಓಪನಿಂಗ್ ಮಾಡ್ಬೇಕಲ್ಲ, ಉದ್ಘಾಟನೆ ಮಾಡಬೇಕು, ಯಾವ ಥರ ಮಾಡಬೇಕು ಅಂತೇಳಿ ಸಮಾಜದಾಗ ನಾವು ಮೀಟಿಂಗ್ ಕರೆಸಿ ಅದನ್ನು ಮಾತಾಡಿದ್ವಿ. ಅದನ್ನು ಈ ಥರ ಮಾಡೋಣ, ಸಮುದಾಯ ಭವನ ಓಪನಿಂಗ್ ಮಾಡೋಣ, ಗ್ರ್ಯಾಂಡಾಗಿ ಮಾಡೋಣ, ಒಳ್ಳೆ ರೀತಿಯಿಂದ ಮಾಡೋಣ, ಎಲ್ಲ ಅತಿಥಿಗಳನ್ನು, ಶರಣುಗಳನ್ನು, MLAಗಳನ್ನ ಕರ್ಸೋಣ ಅಂತೇಳಿ ಮೀಟಿಂಗ್ನಾಗೆಲ್ಲ ಪಾಸ್ ಮಾಡಿದ್ವಿ. ಅದ ಪಾಸ್ ಮಾಡ್ಕೊಂಡು ಡೇಟ್ ಫಿಕ್ಸ್ ಮಾಡಿದ್ವಿ. ಶ್ರಾವಣದಾಗ ನಾವೇನು ಹಿಂದಿನಿಂದ ಏನು ನಾವು ಮಾಡ್ಕೊಂತ ಬಂದಿದ್ದೀವಲ್ಲ ಆ ಭಜನೆ ಮುಕ್ತಾಯ ಸಮಾರಂಭ, ಅಂದೇ ಅದೇ ಡೇಟ ನಾವು ಫಿಕ್ಸ್ ಮಾಡಿದ್ವಿ. ದಿನಾಂಕ 21 ಫೋಟೋ ಮೆರವಣಿಗೆ, ಊರಾಗ ಪ್ರಮುಖ ಬೀದಿಯಲ್ಲೇ ಫೋಟೋ ಮೆರವಣಿಗೆ. ಅವತ್ತು ರಾತ್ರಿ ಸ್ಟೇಜ್ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಆಮ್ಯಾಗ 22ನೇ ತಾರೀಕಿಗೆ ಸಮುದಾಯ ಭವನ ಉದ್ಘಾಟನೆ ಹಾಗೂ ಉಚಿತ ಸಾಮೂಹಿಕ ವಿವಾಹ ನಾವು ಹಮ್ಮಿಕೊಂಡಿವಿ. ಈ ಥರ ಒಂದು ಮೀಟಿಂಗ್ನ ಪಾಸ್ ಮಾಡಿಕೊಂಡು ಈ ಸಲ ಅದ್ದೂರಿಯಾಗಿ ಮಾಡೋಣ ಅಂತೇಳಿ ಎಲ್ಲ ಸಮಾಜ ಒಪ್ಕೊಂಡೈತೆ. ಎಲ್ಲರೂ ಹಿರಿಯರು, ಎಲ್ಲ ಯುವಕರು, ಎಲ್ಲ ಮಹಿಳೆಯರು ಇದಕ್ಕೆ ಭಾಳ ಸಾಥ್ ಕೊಟ್ಟಾರ. ಊರಿನ ಎಲ್ಲ ಗಣ್ಯಮಾನ್ಯರು, ಎಲ್ಲ ಸಮಾಜದ ಹಿರಿಯರು ಇದಕ್ಕೆ ಸಪೋರ್ಟ್ ಮಾಡ್ಯಾರ. ಊರಿನಲ್ಲಿ ನಮ್ಗೆ ಒಳ್ಳೆಯ ಗೌರವ ಇದೆ. ಎಲ್ಲ ಸಮಾಜರು ನಮ್ಗೆ ಎತ್ತಿ ಹಿಡ್ದಾರ, ಸುಳ್ಳಲ್ಲ. ಈಗ ನಾವು ಅವ್ರು ಒಳ್ಳೇದು ಮಾಡೋಕೆ ನಮ್ಮ ಮುಂದೆ ಅವರೆಲ್ಲ ಅದನ್ನು ನಾವು ಹೇಳಕತ್ತೀವಿ. ಅಷ್ಟು ನಾವು ಪಟ್ಟಿಗೆ ತಕ್ಕ ಹೋದ್ರೂ ಭಾಳ ಸಹಕಾರ, ನಾವು ಕೇಳಿದ್ಕಿಂತ ಹೆಚ್ಚಿಗೆ ಕೊಡಕತ್ತಾರೆ ಈ ಸಲ ಜನ. ಅಂಥ ಕಾರ್ಯಕ್ರಮ ಮಾಡಕತ್ತೀರಪ್ಪ ನೀವು, ಸಣ್ಣ ಸಮಾಜ, ಜನಸಂಖ್ಯೆ ಕಡಿಮೆ ಇದ್ರು ಇದು ದೊಡ್ಡ ಕಾರ್ಯಕ್ರಮ ಮಾಡಕತ್ತೀರ ಅಂತ ಹೇಳಿ ಭಾಳ ಸಹಕಾರ ಕೊಡಕತ್ತಾರ. ಅದೇ ರೀತಿಯಾಗಿ
ಎಷ್ಟು ಜೋಡಿ ಸಾಮೂಹಿಕ?
ನಾವು ಸುಮಾರು ನಮ್ಮ ಕೆಪಾಸಿಟಿ ಇರೋದು 11 ಮದುವೆ, ಉಚಿತ ಸಾಮೂಹಿಕ ಮಾಡೋದು 11 ಅಂತ ನಾವು ತೀರ್ಮಾನ ಮಾಡೀವಿ. ಇವಾಗ ಒಂದು 6 ಅಂಕರ ಬಂದವ, ಇನ್ನೂ ಬರೋ ಅದಾವ, ಇನ್ನೂ ಟೈಮಿಂಗ್ ಇನ್ನೂ ಸಾಕಷ್ಟು ಐತೆ. ಒಂದು 8-10 ಬರ್ಬೋದು. ಅಷ್ಟು ಮಾಡೋಕ್ಕೂ ನಾವು ಯೋಗ್ಯತೆ ಇದೀವಿ. 10-11ರ ಮ್ಯಾಗ ನಮ್ಮ ಕಡೆಯಿಂದ ಆಗಂಗಿಲ್ಲ, ಹೆಚ್ಚಿಂದು ನಾವು ಮಾಡೋಕೆ ಆಗಂಗಿಲ್ಲ. ಮತ್ತು ಅಸ್ವೇಶತ್ತಪ್ಪ ಅಂದ್ರೆ ಸಮಾಜದ ಹೆಸರು ಕೆಡುತ್ತ. ಸಮಾಜದ ಹೆಸರು ನಾವು ಕೆಡಿಸಿದೇವಪ್ಪ ಅಂದ್ರೆ ಇಡೀ ನಮ್ಮ ಹಡಪ ಸಮಾಜಕ್ಕೇನೆ ಕೆಟ್ಟ ಹೆಸರು ಬರುತ್ತೆ. ಆ ಕೆಟ್ಟ ಹೆಸರು ಬರಬಾರ್ದು ಅನ್ನೋಕೆ ನಾವು 10-11 ಇಟ್ಕೊಂಡಿವಿ ಅಂತೇಳಿ ನಾನು ನಿಮ್ಗೆ ಹೇಳ್ತೇನೆ.
ಇನ್ನೊಂದು ನಾವು ಕೇಳ್ಪಟ್ಟೆ, ಪ್ರವಚನ ಏನು ಹಮ್ಮಿಕೊಂಡಿದ್ವಿ?
ಹಾ, ನಮ್ಮ ಈ ಬರೀ ನಾವು ಇಂಥ ಕಾರ್ಯಕ್ರಮ ಮಾಡಾಕತ್ತೀವಿ. ನಮ್ಮ ಶರಣರು, ನಮ್ಮ ಹಡಪದನವರ ಬಗ್ಗೆ ಜನರಿಗೆ ಮಾಹಿತಿ ಬೇಕಲ್ಲ. ಬರೀ ನಾವು ಫೋಟೋ ಮೆರವಣಿಗೆ ಮಾಡಿದ್ವಿ, ಲಗ್ನ ಮಾಡಿದ್ವಿ, ಊಟ ಮಾಡಿದ್ವಿ, ಮನೆಗೆ ಹೋಯ್ದು ಅಂದ್ರೆ ನಮ್ಮ ಶರಣರ ಮಾಹಿತಿ ನಮ್ಮ ಸಮಾಜಕ್ಕೆ, ಹೊರಗಿನ ಸಮಾಜಕ್ಕೆ ಗೊತ್ತಾಗಬೇಕಲ್ಲ. ಅದರಿಂದನೇ ನಾವು 5 ದಿನ ಹಡಪದಪ್ಪನವ್ರ ಪ್ರವಚನ ಇಟ್ಕೊಂಡಿವಿ. 5 ದಿನ ನಮ್ಮ ಶಿವಶಂಕರ ಮೆದಿಕೇರವರಿಂದ 5 ವರ್ಷ 5 ದಿನ ಪ್ರವಚನ ಇಟ್ಕೊಂಡಿವಿ. ಆ 5 ದಿನನೂ ದಾಸೋಹ ಊಟ, 5 ದಿನನೂ ಊಟ ಇರುತ್ತೆ. ಅದನ್ನು ಊಟನ್ನು ಎಲ್ಲ ಹೊರಗಿನ ಸಮಾಜದವರು ಒಂದೊಂದು ದಿನ ಹೊತ್ಕೊಂಡ್ಬಿಟ್ರೆ. ಇವಾಗ ನಮ್ಮ ಸಮಾಜದವರು ಹೊತ್ಕೊಂಡಾರ, ಬೇರೆ ಸಮಾಜದವರು ಇವತ್ತು ನಾವು ಮಾಡ್ತೀವಿ ಅಂತ ಅವರೇ ಹೊತ್ಕೊಂಡಾರೆ. ನೀವು ನಮ್ದು ಇಷ್ಟು ನಿಂದೇನ ಒಂದಿನದ ಪ್ರಸಾದದ್ದು ನಾವು ಹೊತ್ಕೊಂಡೀವಿ ಅಂತ ಹೊರಗಿನಾರೇ ಹೇಳ್ಬಿಟ್ರೆ ಆಗಲೇ. ಹಿಂಗೆ 5 ದಿನ ದಾಸೋಹದ ಊಟ ಐತಿ.
ಈಗ ಪ್ರವಚನ ಅಥವಾ ವೇದಿಕೆ ಕಾರ್ಯಕ್ರಮ ಎಲ್ಲಿ ಹಮ್ಮಿಕೊಂಡಿದ್ದೀರಿ? ಸ್ಥಳ?
ಅದೇ ಸಮುದಾಯ ಭವನ ಅಲ್ಲೇ ಪಕ್ಕದಾಗಿ ದೊಡ್ಡದೊಂದು ನಮ್ಮದೇ ನಮ್ಮ ಸಮಾಜದಂತ ಒಂದು ಬಯಲು ಜಾಗ ಐತೆ. ಆ ಬಯಲು ಜಾಗದಲ್ಲೇ ನಾವು ಈಗ ಒಂದು ದೊಡ್ಡ ಅದ್ದೂರಿಯಾದ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿವಿ.
ಈ ಕಾರ್ಯಕ್ರಮಕ್ಕೆ ಯಾರ್ಯಾರನ್ನ ಆಹ್ವಾನ?
ಈ ಕಾರ್ಯಕ್ರಮಕ್ಕೆ ನಮ್ಮ ಶರಣರಾದ ಅನ್ನದಾನಿ ಭಾರತಿ ಸ್ವಾಮಿಗಳು, ತಂಗಡಿಗೆ ಸಂಸ್ಥಾನ ಮಠ ತಂಗಡಿ ಶರಣರ ನೇತೃತ್ವದಲ್ಲೇ ಇದು ನಡೆಯಕತ್ತೈತಿ ಕಾರ್ಯಕ್ರಮ. ಅವ್ರ ನೇತೃತ್ವದಲ್ಲೇ, ಅವರ ಮಾರ್ಗದರ್ಶನದಲ್ಲೇ ನಡೆಯಕತ್ತೈತೆ. ಅವರು ಹೇಳ್ದಂಗೆ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿವಿ. ಯಾವ ಶರಣಿಗೆ ಹೇಳ್ಬೇಕ್ರಿ ಅಪ್ಪಾರ ಬುದ್ಧಿಗಳು ಅಂತ ಹೇಳಿದಾಗ ಅವರು ಹೇಳಿದ್ರು, ಇಲ್ಲಪ್ಪ ಮಡಿವಾಳೆ ಮಾಚಿದೇವರ ಶರಣರಿಗೆ ಹೇಳ್ರಿ, ಆಮ್ಯಾಗ ಇಳಕಲ್ ವಿಜಯ ಮಾಂತ ಮಹಾ ಸ್ವಾಮಿಗಳಿಗೆ ಹೇಳ್ರಿ, ಆಮ್ಯಾಗ ಕುದುರೆಮುಖಿ ಮಠದ ಆ ಸ್ವಾಮಿಗಳಿಗೆ ಶರಣರಿಗೆ ಹೇಳ್ರಿ, ಆಮ್ಯಾಗ ಹಾಳ್ಕೆರೆ ಅಜ್ಜರ ಸ್ವಾಮಿಗೆ ಶರಣರಿಗೆ ಹೇಳ್ರಿ, ಆಮ್ಯಾಗ ಹನುಮಸಾಗರದ ಮುಸ್ಲಿಂ ಸಮಾಜದ ಶರಣರದಾರ, ಗುರುಗಳದಾರ, ಅವ್ರಿಗೆ ಹೇಳ್ರಿ ಅಂತ ಹೇಳಿ ಅವ್ರು ಹೇಳಿದಾಗ ಅವ್ರ ನೇತೃತ್ವದಲ್ಲೇ ನಾವು ಈ ಎಲ್ಲ ಶರಣರಿಗೆ ಹೇಳಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ವಿ.
ಈ ಕುರಿತು ತಾವು ನಮ್ಮ ತಾಲೂಕಿನ ಜನತೆ ಮತ್ತು ಜಿಲ್ಲಾ ಜನತೆಗೆ ಏನು ಕರೆ ಕೊಡ್ತೀರಿ?
ಈಗ ನಾವು ಈ ಕಾರ್ಯಕ್ರಮ ನಾವು ಮಾಡಕತ್ತೀವಿ ಅಂತೇಳಿ ಎಲ್ಲ ನಮ್ಮ ಕೊಪ್ಪಳ ಜಿಲ್ಲೆಯ ನಮ್ಮ ಹಡಪ ಸಮಾಜದ ಎಲ್ಲ ತಾಲೂಕಿನ ಅಧ್ಯಕ್ಷರು ಒಂದು ಹೆಸರು ಹಾಕಿರಿ. ನಾವು ಮಾಡಿದ್ರೆ ಅಷ್ಟೇ ಇದಾಗಬಾರ್ದು, ನಮ್ಮ ಸಮಾಜಕ್ಕೆ ಎಲ್ಲರಿಗೂ ಮಾಹಿತಿ ಸಿಗಬೇಕು. ನಮ್ಮ ತಪ್ಪು ಚೆನ್ನಾಗಿ ಮಾಡ್ತೀವೋ ತಪ್ಪು ಒಪ್ಪುಗಳನ್ನು ತಿದ್ದಿ ಹೇಳ್ತಾರನ್ನೋ ಉದ್ದೇಶಕ್ಕೇ ಎಲ್ಲ ನಮ್ಮ ಕೊಪ್ಪಳ ಜಿಲ್ಲೆಯ ಪ್ರತಿಯೊಂದು ತಾಲೂಕಿನ ಅಧ್ಯಕ್ಷರ ಕಾರ್ಡಿನಲ್ಲಿ ಹೆಸರು ಹಾಕಿ ಮಾಡಾಕತ್ತೀವಿ. ಹಂಗ ಅಕ್ಕಪಕ್ಕದಾಗ ಇಳಕಲ್ಲು, ಬಾಗಲಕೋಟೆ ಅವ್ರ ಹೆಸರನ್ನು ಹಾಕೀವಿ, ಅವ್ರಿಗೂ ಆಹ್ವಾನ ಮಾಡೀವಿ, ಅವ್ರಿಗೆ ತಿಳಿಸೀವಿ. ಎಲ್ಲ ನಮ್ಮ ಸಮಾಜದ ನೇತೃತ್ವದಲ್ಲಿ ಇದನ್ನ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ.
ಈಗ ಸಾಮೂಹಿಕ ವಿವಾಹ ಇಟ್ಕೊಂಡಿಲ್ಲ, ಅದು ಒಂದೇ ಸಮುದಾಯದವರ ಜೋಡಿಗಳು ಅಥವಾ ಬೇರೆ ಬೇರೆ ಸಮುದಾಯದವರು?
ಈ ಉಚಿತ ಸಾಮೂಹಿಕ ವಿವಾಹವನ್ನು ನಮ್ಮ ಜನಾಂಗಕ್ಕೆ ಮೀಸಲಿಲ್ಲ. ಎಲ್ಲ ಜನಾಂಗದವರು, ಯಾವ ಜನಾಂಗದವರೇ ಇರಲವರು, ಅವರು ಇವರು ಅನ್ನೋದೇ ಎಲ್ಲ ಸಮಾಜದವರಿಗೂ ಉಚಿತ ಸಾಮೂಹಿಕ ವಿವಾಹದಲ್ಲಿ ಮಾಡೋಕೆ ನಾವು ತೀರ್ಮಾನ ಮಾಡಿ ಸಮಾಜದ ವತಿಯಿಂದ ಅಂತ ಹೇಳ್ತಾರೆ. ಈ ಹ್ಞೂ.
ಸರ್ವಧರ್ಮ.
ಸರ್ವಧರ್ಮ ಉಚಿತ ಸಾಮೂಹಿಕ ವಿವಾಹ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಕುಷ್ಟಗಿ ತಾಲೂಕಿನ MLAಗಳು, ಮಾಜಿ MLAಗಳು, ಆಮ್ಯಾಗ ನಮ್ಮ ಕ್ಷೇತ್ರದ MPಗಳು, ನಮ್ಮ ಕ್ಷೇತ್ರದ MLCಗಳು ಇವರೆಲ್ಲ ಆಹ್ವಾನ ಮಾಡೀವಿ, ಇವ್ರ ಹೆಸರು ಹಾಕೀವಿ, ಇವರು ಬರ್ತಾರೆ ಅಂತ ಹೇಳಿ ನಾವು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀವಿ. ನಮಸ್ಕಾರ ಎಲ್ಲ ನನ್ನ ಹಡಪ ಸಮಾಜದವರಿಗೆ. ಈ ಒಂದು ಕಾರ್ಯಕ್ರಮವನ್ನು ಹಡಪ ಸಮಾಜ ಅಂದರೆ ಇಡೀ ನಮ್ಮ ಕರ್ನಾಟಕ ಎಲ್ಲೇ ನಮ್ಮ ಸಮಾಜ ಐತೆ, ಇದು ಎಲ್ಲರಿಗೂ ಮುಟ್ಟದೆ. ಇದು ಹಡಪದ ಅಂದ್ಬಿಟ್ರೆ ಹನುಮಸಾಗರದ ಕಾರ್ಯಕ್ರಮ ಅಲ್ಲ. ದಯಮಾಡಿ ನಮ್ಮ ಸಮಾಜ ಬಾಂಧವ್ರ ಕೈ ಮುಗಿದು ಕೇಳ್ಕೊಂತೀವಿ, ಬರ್ರಿ, ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸ್ರಿ. ನಾವು ತಪ್ಪು ಒಪ್ಪು ಎಲ್ಲೇ ಇದ್ರೂ ನೀವು ತಿದ್ದು ಹೇಳ್ರಿ. ಹಡಪದಪ್ಪನ ಸಮಾಜ ಯಶಸ್ವಿ ಆತಪ್ಪ ಅಂದ್ರೆ ಇಡೀ ಕರ್ನಾಟಕದಾಗ ನಮ್ಮ ಹಡಪ ಸಮಾಜ ಹೆಸರು ಬರುತ್ತೆ. ನಾವು ಏನೋ ತಪ್ಪು ಒಪ್ಪು ಮಾಡಿರ್ಬೋದು, ಇಲ್ಲ ಅಂತ ಹೇಳಂಗಿಲ್ಲ. ನಮ್ದು ಹೆಸರಲ್ಲಿ ಕಾಡ್ ಹಾಕದೇ ಇರಲಿ, ಒಂದು ಏನಾರ ಹೇಳೋದ್ರಲ್ಲೇ ಇಲ್ಲಿ ಮಿಸ್ ಆಗಿರ್ತಾವ. ನಾವು ಫಸ್ಟ್ ಟೈಮ್ ಇಂಥ ದೊಡ್ಡ ಕಾರ್ಯಕ್ರಮ ಮಾಡಾಕತ್ತೀವಿ. ಎಲ್ಲ ಸಮಾಜರು ಬಂದು ತಪ್ಪು ಒಪ್ಪುಗಳನ್ನು ಅನುಸರಿಸಿ ತಿದ್ದು ಹೇಳಿ ಈ ಕಾರ್ಯಕ್ರಮಕ್ಕೆ ಬಂದು ಎಲ್ಲರೂ ಬಂದು ಭಾಗಿಯಾಗಿರಿ, ತನು ಮನದಿಂದ ಸಹಾಯ ಮಾಡ್ರಿ ಅಂತ ಹೇಳಿ ಎಲ್ಲ ನಮ್ಮ ಹಡಪ ಸಮಾಜದವ್ರಿಗೆ ನಮ್ಮ ಹನುಮಸಾಗರ ಹಡಪದಪ್ಪನ ಸೇವಾ ಸಮಿತಿಯಿಂದ ನಾವು ನಮಸ್ಕಾರವನ್ನು ಮಾಡ್ತೀವಿ.